ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ದೇಶಕ್ಕೆ ಅನ್ನ ನೀಡುವ ಅನ್ನದಾತನಿಗೆ, ರೈತ ತಾಯಂದರಿಗೆ, ರೈತ ಮಕ್ಕಳಿಗೆ, ಮಾರಿಕೋಟೆ ರೈತ ಗ್ರಾಮ ಘಟಕಕ್ಕೆ, ಹನೂರು ತಾಲೂಕು ರೈತ ಸಂಘಕ್ಕೆ, ಚಾಮರಾಜನಗರ ಜಿಲ್ಲಾ ರೈತ ಸಂಘಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಮಾರಿಕೋಟ ಗ್ರಾಮ ಘಟಕ ರೈತ ಸಂಘಕ್ಕೆ, ಹನೂರು ತಾಲೂಕು ರೈತ ಸಂಘಕ್ಕೆ, ಚಾಮರಾಜನಗರ ಜಿಲ್ಲಾ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಮ್ಮ ಮಾರಿಕೋಟೆ ಗ್ರಾಮದ ಗ್ರಾಮಸ್ಥರು ಮತ್ತು ನಮ್ಮ ರೈತ ಸಂಘದ ಮುಖಂಡರು, ಅಧ್ಯಕ್ಷರು ಎಲ್ಲರೂ ಸಹ ಸೇರಿ ಇವತ್ತು ಏನು ಈ ಒಂದು ಹೊಗೆನೆಕಲ್ ಈ ಒಂದು ಮಾರಿಕೋಟೆ ಗ್ರಾಮದಲ್ಲಿ ಈ ಒಂದು ರೈತ ಸಂಘದ ಒಂದು ನಾಮಫಲಕವನ್ನು ಉದ್ಘಾಟನೆ ಮಾಡೋದರ ಮೂಲಕ ಆ ರೈತ ಸಂಘಕ್ಕೆ ಒಂದು ಆಸರೆ ಆಗಬೇಕು ಅಂತ, ರೈತ ಸಂಘದ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಎಲ್ಲ ರೈತ ಬಂಧುವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ.
ಬಗೆಹರಿಸಲು ಸಂಘಟಿತರಾಗಿರುವ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವ್ಯಯಿಸುತ್ತೇನೆ. ಯಾವ ಕಾಲಕ್ಕೂ ಯಾವುದೇ ರಾಜಕೀಯ ಆಮಿಷಗಳಿಗೂ ರಾಜಕೀಯ ಹುದ್ದೆಗಳಿಗೂ ಆಸೆ ಪಡದೆ ರೈತರ ಈ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಶೆಟ್ಟಿ ಬಂದಿದ್ದಾರೆ, ಮತ್ತೆ ನಮ್ಮ ಕುಡ್ಲೂರು ವೆಂಕಟೇಶ್ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ಇವರು ಯಾರಪ್ಪ ಕೆಂಪೈನಟ್ಟಿ ಗ್ರಾಮ ಘಟಕದ ಅಧ್ಯಕ್ಷ ಚಿನ್ಸ್ವಾಮಿ ಬಾಲರಾಜ್ ಅವರು ಬಂದಿದ್ದಾರೆ, ಮತ್ತೆ ಇಲ್ಲಿ ಅಕ್ಕಪಕ್ಕದ ನಮ್ಮ ಆಲಂಬಾಡಿ ಗ್ರಾಮ ಘಟಕದ ಅಧ್ಯಕ್ಷರು ಬಂದಿದ್ದಾರೆ, ಮತ್ತು ನಮ್ಮ ಅಪ್ಪುಕಪಟ್ಟಿ ಗ್ರಾಮ ಘಟಕದ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ, ಮತ್ತು ಪುದುಕಾಡು ಗ್ರಾಮ ಘಟಕದವ್ರು ಬಂದಿದ್ದಾರೆ, ಮತ್ತು ಯಾವ್ದು ಇನ್ನೊಂದು ಗ್ರಾಮ ಪೂಂಗೊಮ್ಮತ್ತೂರು ಗ್ರಾಮದ ಎಲ್ಲ ರೈತ ಸಂಘದ ಬಂಧುಗಳೇ, ಏನು ಕಳೆದ 9ನೇ ತಿಂಗಳಲ್ಲಿ 9ನೇ ತಿಂಗಳು 20ನೇ ತಾರೀಕೇನೋ ನಾವು 4 ಗ್ರಾಮಗಳನ್ನ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಬಂದು, ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗುಲ್ಪುರ ನಾಗೇಂದ್ರ ಅಣ್ಣ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಏನು ನಿಮ್ಮಿಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಹ ಇನ್ನೂ ಕೊಟ್ಟಿಲ್ಲ ಅಂತೇಳಿ ಇಷ್ಟು ಏನು ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿ ಇನ್ನೂ ಸಹ ಮೂಲಭೂತ ಸೌಕರ್ಯಗಳನ್ನೇ ಇಲ್ಲಿ ನಿಮಗೆ ಒದಗಿಸಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ತಾವು ಎಲ್ಲರೂ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಸೇರ್ಕಂದ್ರೆ ಮಾತ್ರ ನಮಗೊಂದು ನ್ಯಾಯ ಸಿಗುತ್ತೆ ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಸೇರ್ಕಂದ್ರಿ. ಏನು 4 ಗ್ರಾಮ ಆದ ತಕ್ಷಣ ಇನ್ನೊಂದೆರಡು ಗ್ರಾಮ ಇದೆ, ಅದನ್ನು ಸಹ ನಾವು ಉದ್ಘಾಟನೆ ಮಾಡಬೇಕಂತೇಳಿ ಇವತ್ತು ಈ ಗ್ರಾಮಗಳನ್ನು ಸಹ ಗ್ರಾಮ ಉದ್ಘಾಟನೆ ಆಗಿದೆ ಕರ್ನಾಟಕ ರಾಜ್ಯ ರೈತ ಸಂಘ. ತಮಗೆಲ್ಲ ಗೊತ್ತಿದೆ ಏನು ಇದೊಂದು 3 ತಿಂಗಳಲ್ಲಿ ಏನೆಲ್ಲ ಘಟನೆಗಳು ಆಗಿದೆ, ಏನೇನು ಬೆಳವಣಿಗೆಗಳಾಗಿದ್ದೇವೆ, ಏನು ಇಷ್ಟು ವರ್ಷ ನೀವು ಮತ ಹಾಕಿರೂ ಸಹ ನಿಮ್ಮಿಂದ ಗೆದ್ದಂಥ ಜನಪ್ರತಿನಿಧಿಗಳು ನಿಮ್ಮ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯನೇ ಒದಗಿಸಿರ್ಲಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಆದಮೇಲೆ ಏನು ಪಾರಂಪರಿಕವಾಗಿ ನೀವು ಇಲ್ಲಿ ಅರಣ್ಯ ಭೂಮಿ ಒಳಗಡೆ ವ್ಯವಸಾಯ ಮಾಡ್ಕೊ ಬರ್ತಾ ಇದ್ದ ನಿಮ್ಮ ತಾತ ಮುತ್ತಾತನ ಕಾಲದಿಂದ. ಅದರಲ್ಲೂ ನಮ್ಮ ಏನು ಈ ಭಾಗದ ಜುಂಜೇಗೌಡರು, ಆಲಂಬಾಡಿಯ ಜುಂಜೇಗೌಡರದ ಒಂದು ಇತಿಹಾಸನೇ ಇಲ್ಲಿದೆ. ಏನು ಮಲೆಯ ಮಹದೇಶ್ವರ ಒಂದು ದೇವಸ್ಥಾನನ ಕಟ್ಟಿದಂಥ ಪುಣ್ಯಾತ್ಮ ಜುಂಜೇಗೌಡರು. ಇದೇ ಇತಿಹಾಸ ಹೇಳುತ್ತೆ ಇಲ್ಲಿ ಜನ ವಾಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಜುಂಜೇಗೌಡರು ಸಹ ಒಬ್ಬರು ಕಾರಣರಾಗಿದ್ದಾರೆ. ಆದ್ರಿಂದ ನಾವು ಇವತ್ತು ಸರ್ಕಾರಗಳಿಗೆ ಮನವರಿಕೆನೂ ಮಾಡಿಕೊಟ್ಟಿದ್ದೀವಿ. ಅರಣ್ಯ ಸಚಿವರಾಗಿರ್ಬೋದು, ಏನು ನೀವು ಅರಣ್ಯದಲ್ಲಿ ವಾಸ ಮಾಡ್ತಾ ಇದ್ರ, ರೈತ ಸಂಘ ಆದ ತಕ್ಷಣನೇ ನಾವು ಅರಣ್ಯ ಸಚಿವರಿಗೂ ಸಹ ಪತ್ರದ ಮೂಲಕ ಚಾಮರಾಜನಗರ ಜಿಲ್ಲಾ ರೈತ ಸಂಘ ಮನವಿ ಮಾಡ್ಕೊಂಡಿದ್ದೀವಿ. ಏನು ಈ ಭಾಗದಲ್ಲಿ ಇಷ್ಟು ಗ್ರಾಮಗಳಿವೆ, ಪಾರಂಪರಿಕವಾಗಿ ಇಲ್ಲಿ ವ್ಯವಸಾಯ ಮಾಡ್ಕೊಂಡು ಅರಣ್ಯ ವಾಸ ಮಾಡ್ತಾರೆ, ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕು. ಮತ್ತು ಏನು ಇಲ್ಲಿ ಇರ್ತಕ್ಕಂಥ ಯಾರಿಗೂ ಸಹ ಕರೆಂಟ್ ಇಲ್ಲ, ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ಸರಿಯಾದ ಈ ಭಾಗದಲ್ಲಿ ಹಾಸ್ಪಿಟ್ಲ್ ಇಲ್ಲ. ಮುಖ್ಯವಾಗಿ ಈ ಭಾಗದಲ್ಲಿ ಏನು ಗೋಪಿನಾಥಂ ಗ್ರಾಮ ಪಂಚಾಯತಿನಲ್ಲಿ ಹಾಸ್ಪಿಟ್ಲೇ ಇಲ್ಲ. ಏನಾದರೂ ರಾತ್ರಿಯ ಸಮಯದಲ್ಲಿ ನಮ್ಮ ಮಹಿಳೆಯರಿಗಾಗಿರ್ಬೋದು, ನಮ್ಮ ಮಕ್ಕಳುಗಳಿಗಾಗಿರ್ಬೋದು, ಏನಾದರೂ ಅನಾರೋಗ್ಯ ಕಾಣಿಸ್ಕೊಂಡ್ರೆ ಇವತ್ತು ನಾವು ಪಕ್ಕದನ ತಮಿಳ್ನಾಡಿಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಮಹದೇಶ್ವರನ ಬೆಟ್ಟ ಹೋಗ್ಬೇಕು ಅಂದ್ರೆ ಹೆಚ್ಚು ಕಡಿಮೆ 50 ಕಿಲೋಮೀಟರ್ ಆಗಬೇಕು. ಆದ್ರಿಂದ ನಾವು ಇವತ್ತು ಮಾಧ್ಯಮದವ್ರ ಮೂಲಕ ಆದಷ್ಟು ಬೇಗ ಈ ಒಂದು ಗೋಪಿನಾಥಂಲಾರು ಆಸ್ಪತ್ರೆಯನ್ನ ತೆರಿಬೇಕು ಅಂತ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಸಹ ಏನು ಮುಂದಿನ ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳು ಮಲೆಯ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ಏನು ಸಚಿವ ಸಂಪುಟವನ್ನ ಇಲ್ಲೇ ಮಾಡಬೇಕು, ಇಡೀ ಸರ್ಕಾರವೇ ತಮ್ಮ ಮಲೆಯ ಮಹದೇಶ್ವರನ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಅವತ್ತಿಗೆ ಮುಖ್ಯಮಂತ್ರಿಗಳು ಸಹ ನಾವು ಮನವರಿಕೆ ಮಾಡಿ ಮನವಿ ಮಾಡೋಣ. ನಾವು ಈ ರೀತಿ ಇಷ್ಟು ವರ್ಷದಿಂದ ಸ್ವತಂತ್ರ ಬಂದ್ರು ನಾವು ಒಂದು ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದೆ ನಾವು ಬದುಕ್ತಾ ಇದ್ದೀವಿ. ನಾವು ಸಹ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವದ ಒಳಗಡೆ ಇದ್ದೀವಿ ನಾವುವೇ ಅನ್ನೋದನ್ನ ಅವ್ರಿಗೂ ಸಹ ಒಂದು ಮನವರಿಕೆ ಮಾಡಿಕೊಡ್ಬೇಕು. ಅದರಿಂದ ತಾವೆಲ್ಲರೂ ಈಗೇನು ನಾವು ರೈತ ಸಂಘ ಆದಮೇಲೆ ಈಗ ನೋಡಿ, JJMದು ಕುಡಿಯೋ ನೀರು ತಡೆದು ಬಿಟ್ಟಿದ್ರು. ಅಧಿಕಾರಿಗಳನ್ನೆಲ್ಲ ಕರ್ಕೊಬಂದು ಹಾಲಂಬಡಿ ಒಳಗಡೆಗೆ ಸಭೆ ಮಾಡಿಸ್ತಾವ. ಅದು ಯಾರ ಕಾರಣ ಗೊತ್ತಾ? ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಾತ್ರ ಸಾಧ್ಯ ಆದ್ದು. ಇದುವರೆಗೆ ನಿಮ್ಮಿಂದ ಮತ ಪಡೆದಂಥ ಜನಪ್ರತಿನಿಧಿಗಳು ಯಾಕೆ ಯೋಚನೆ ಮಾಡಲಿಲ್ಲ ಇದನ್ನೆಲ್ಲ? ಇಲ್ಲಿ ಕುಡಿತಾ ಇರ್ತಕ್ಕಂಥ ನೀರು ಯಾವ ನೀರು, ರಸ್ತೆಯಲ್ಲಿ ಕರೆಂಟ್ ಎಲ್ಲಿ ಅನ್ನೋದು ಯೋಚನೆ ಮಾಡೋಂಥ ಶಕ್ತಿ ನಿಮಗಿಲ್ಲ. ಆದರೂ ಸಹ ನಾವು ಸಹ ಯೋಚನೆ ಮಾಡಬೇಕು. ಮತದಾನ ಬಂದಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಯಾವನ ಹತ್ರನೂ ಕಾಸು ಇಸ್ಕಲ್ದೆ ಮತ ಹಾಕಿದ್ರೆ ನಾವು ಸಹ ಜನಪ್ರತಿನಿಧಿಗಳನ್ನ ಹಿಡ್ದು ನಿಲ್ಸ ಅಂತ ಶಕ್ತಿ ಇರುತ್ತೆ. ನೀವು ಸಹ ಮುಂದಿನ ದಿನಗಳಲ್ಲಿ ಏನು ಪ್ರಮಾಣ ವಚನ ಸ್ವೀಕರಿಸಿದ್ದೀರಾ, ಹಸಿರು ಟವಲ್ ಹಾಕೊಂಡು ಮುಂದೆ ಪ್ರಾಮಾಣಿಕತೆಯಿಂದ ಬದುಕುವಂತ ಕೆಲಸ ಮಾಡಬೇಕಾಗಿದೆ. ಅದರಿಂದ ಏನು ಈಗಾಗಲೇ ಗೊತ್ತಿದೆ ನಿಮಗೆ, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ ನಿಮ್ಮ ಗ್ರಾಮಕ್ಕೆ, ನೋಡ್ಕೊ ಹೋಗಿದ್ದಾರೆ. ಶಾಸಕರು ಬಂದಿದ್ದಾರೆ ನಿಮ್ಮ ಗ್ರಾಮಕ್ಕೆ, MP ಅವರು ಬಂದಿದ್ದಾರೆ ನಿಮ್ಮ ಗ್ರಾಮಕ್ಕೆ. ಯಾವ್ದ್ರಿಂದ ಕಾರಣ ಆಯ್ತು? ಯಾಕೆ ಅಷ್ಟು ದಿನದಿಂದ ಬರ್ಲಿಲ್ಲ? ನೀವೆಲ್ಲ ಒಗ್ಗಟ್ಟಾಗ್ತಾ ಇದ್ದೀರಾ. ಕಾನೂನ್ನ ರೈತ ಸಂಘ ತಿಳ್ಕೊಡ್ತಾ ಇದೆ. ಈ ಕಾನೂನು ಏನು 2012ರಲ್ಲಿ ಕೇಂದ್ರ ಸರ್ಕಾರ ನಿಮ್ಗೆಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಯಾರು ನಿಮ್ಗೆ ಜನಪ್ರತಿನಿಧಿಗಳು ತಿಳಿಸ್ಕೊಟ್ಟಿದಾರ?
ಗೊತ್ತಿಲ್ಲ ಸರ್.
ಯಾರು ತಿಳಿಸಿದ್ರೆ ಇಷ್ಟು ವರ್ಷ ತನಕ?
ಇಲ್ಲ ಇಲ್ಲ.
ಯಾವಾಗ ಕರ್ನಾಟಕ ರಾಜ್ಯ ರೈತ ಸಂಘದ ಕೆಲಸನೇ ಇದು. ಕರ್ನಾಟಕ ರಾಜ್ಯ ರೈತ ಸಂಘ ಯಾವುದೇ ರಾಜಕಾರಣ ಮಾಡಕ್ ಬಂದಿಲ್ಲ ಇಲ್ಲಿ. ನಾವು ಬೇಕಾಗಿರೋರು ರೈತರು. ಇಲ್ಲಿ ರೈತರು ಮಾತ್ರ. ಇಲ್ಲಿ ಯಾವುದೇ ಭಾಷೆ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಯಾವುದೇ ಜಾತಿ ಆಗ್ಲಿ, ಯಾವುದು ಇಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ನಾವೆಲ್ಲ ಒಂದು, ನಾವೆಲ್ಲ ಅಣ್ಣ ತಮ್ಮದಿರು. ನಾವು ರೈತ ಸಂಘ ಮಾತ್ರ ಇಲ್ಲಿ ರೈತರು, ನಾವು ಈ ದೇಶದ ರೈತರು. ಆದ್ರಿಂದ ರೈತನಿಗೆ ಅನ್ಯಾಯ ಎಲ್ಲಾಗುತ್ತೆ ಅಲ್ಲಿ ಕಣ್ಸಂತ ಕೆಲಸನೇ ಕರ್ನಾಟಕ ರಾಜ್ಯ ರೈತ ಸಂಘದ್ದು. ಏನಾದ್ರೂ ನಿಮ್ಮಿಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರು ಈ ಚಾಮರಾಜನಗರದಿಂದ ಬೀದರ್ ತನಕ ನಿಮ್ ಪರವಾಗಿರ್ತಾರೆ. ನೀವ್ ಯಾರು ಎದುರುವಂತ ಅವಶ್ಯಕತೆ ಇಲ್ಲ. ನಿಮ್ಗೇನಾದ್ರೂ ಇಲ್ಲಿ ಅರಣ್ಯ ಅಧಿಕಾರಿಗಳಾಗಿರ್ಬೋದು ಮತ್ತ ಬೇರೆ ಯಾವ್ದಾದ್ರು ಅಧಿಕಾರಿಗಳು ನಿಮ್ಗೆ ಕಿರುಕುಳ ಕೊಟ್ರೆ ನಿಮ್ ಪರವಾಗಿ ಇಡೀ ಕರ್ನಾಟಕದ ರಾಜ್ಯ ರೈತ ಸಂಘ ನಿಮ್ ಪರವಾಗಿರುತ್ತೆ. ಆದ್ರೆ ನೀವು ಯಾರು ಭಯ ಪಡಬೇಡ್ರಿ. ಈಗಾಗಲೇ ಕರೆಂಟು ಮನೆ ಮನೆಗಳ ಸಮೀಕ್ಷೆ ಮಾಡಿದ್ದಾರೆ, ಮತ್ತೆ JJM ಮುಖಾಂತರ ನೀರು ಕೊಡೋ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ. ಮುಂದಿನ ದಿನದಲ್ಲೂ ನಾವು ಹಕ್ಕುಪತ್ರ, ನಾವು ಸಹ ರಾಜಕಾರಣಿಗಳ ಕಂಡಾಗೆ ನಿಮ್ಗೆ ಭರವಸೆ ಕೊಡಕ್ಕೆ ಇಷ್ಟಪಡಲ್ಲ. ಆದ್ರೆ ನಮ್ಮ